ಹೆಣ್ಣಿಗೆ ಎದಿ ಮೇಲೆ ಏನು ಸಿಕ್ಕದವ ಅದು ಗಂಡಿಗೆ ಸಹಿತ ಸಿಕ್ಕ ಐತೆ.
ಏ ಐತೈತಿಲ್ಲ ಸಿಕ್ಕ.
ಮತ್ ದೊಡ್ಡ ಮತ್ ಹೇಳ್ತಿ.
ಹಾ ಹಾ.
ಹೆಣ್ಣು ಎದಿಗೆ ಹಾಲು ಬೀಳ್ತಾವ.
ಹಾ, ಇವಂಗ ಯಾಕೆ ಬೀಳಂಗಿಲ್ಲ ಅಂತ ಕೇಳ್ತೀರ?
ನಿನಗೂ ಸಿಕ್ಕದವ, ನಿನಗೂ ಬೀಳ್ಬೇಕಾಗಿತ್ತಲ್ಲ ಅವು.
ಏ ಬೀಳ್ಬೇಕಲ್ಲ ಇವಂಗೂ ಹಾಲ.
ಒಳಗ ಬೇಕ್ರಲ್ಲ ಫ್ಯಾಕ್ಟ್ರಿ.
ಹ್ಞೂ ಬೇಕಲ್ಲ.
ಹಾಗೆ ಪಂಚಮುಖದ ಬ್ರಹ್ಮ ವಂಚಿಸಿ ಶಿರ ಮಾಡಿಕೊಂಡು, ವಂಚಿಸಿ ಶಿರ ಮಾಡಿಕೊಂಡು ಕಮ್ಮ.
ಮಾಮ ಮಾಮ. ಆ
ಏ ಹೆಣ್ಣಿನ ಕಾಲಾಗ ಮಣ್ಣಾಗೆ ಹೋಗಿ ದಹನವಾದ ಕಾಮ.
ನಾಗೆ ಹೋಗ್ಯಾರ ಹಾಗೆ ಆಗ ಹಾಗೆ ಹಾಗೆ.
ಏ ಹೆಣ್ಣಿನ ಕಾಲಾಗ ಮಣ್ಣಾಗೆ ಹೋಗಿ ದಹನವಾದ ಕಾಮ.
ಹೋಗ್ಯಾರ ಹಾಗೆ ಆಗ ಹಾಗೆ ಹಾಗೆ.
ಹೆಣ್ಣಿನ ಕಾಲಾಗ ಶ್ರೀರಾಮ ಸತಿಗೂಡ ವನವಾಸ್ಕ್ವಾದೋ ತಮ್ಮ, ಸತಿಗೂಡ ವನವಾಸ್ಕ್ವಾದೋ ತಮ್ಮ.
ರಾಮ ವನವಾಸದ
ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ ಹಚ್ಚಿಕೊಂಡ್ರ ಇವರಪ್ಪ ಹಚ್ಚಿಕೊಂಡು ಗೋಮ.
ಕೊಂಡ್ರೋ ಗೋಮ ಹಚ್ಚಿಕೊಂಡ್ರೋ. ಹಾಗೆ ಆಗ ಹಾಗೆ ಹಾಗೆ.
ಹೆಣ್ಣಿಗಾಗಿ ಅತ್ಯದಾನೋ ಧರ್ಮ, ಹೆಣ್ಣಿಗಾಗಿ
ಏನಾತ?
ಮಾಸ್ತರ್.
ಏನಾತ್ರಿ?
ಹೆಣ್ಣಿಗಾಗಿ ಅತ್ತಿದಾನೋ ಧರ್ಮ, ಹೆಣ್ಣಿಗಾಗಿ ಕೀಚಕ್ ಸತ್ತ ಹುಮ್ಮ.
ಹೌದ್ ಹೌದ.
ಹೆಣ್ಣಿನ ಸಲುವಾಗಿ ಮಣ್ಣಾಗಿ ಹೋಗ್ಯಾನೋ ಅಣ್ಣ ನಿನ್ನ ಭೀಮ.
ಅಣ್ಣ ನಿನ್ನ ಭೀಮ.
ಎಂತೆಂಥವ್ರ ಈ ಮಾಯಾದ ಜಾಲದೊಳಗ ಸಿಕ್ಕ ಬಿದ್ದ ಒದ್ದಾಡಿ
ಏನಾಗ್ಯದ?
ನಾನಾನವ್ರ ಇದ್ರೊಳಗ ಬಂದು ಕಿಗಿ ಸಲಾಮ್ ಹೊಡಿಬೇಕಾಗ್ಯದ.
ಹೊಡಿಬೇಕಾಗ್ಯದ.
ಇವ್ ಏನ್ ಹೇಳತ್ತೇನ್ರಿ ಕಂಬೋಗಿ ಸುರೇಶ ಎದ್ರಪ್ಲೆ?
ಹಾ, ಏನ್ ಹೇಳತ್ತಾನು?
ಏ ಎಲ್ಲ ಅಪ್ಪನ ಮಾಡ್ಯಾನತ್ರಿ.
ಹಾ, ಎಲ್ಲ ಅಪ್ಪನ ಮಾಡ್ಯಾನ.
ಅಪ್ಪನ ಮಾಡ್ಯಾನ ಒಮ್ಮೆ ಹೇಳ್ತಾನ.
ಹಾ, ಹೇಳತ್ತಾನು.
ಈ ಗಂಡ ಹಾಡೋರ್ಗೆ ಗುರು ಬೇಕತ್ರಿ, ನಾವ್ ಹೆಣ್ಣು ಹಾಡಕ್ ಬಂದೀವಿ, ನಮಗ್ ಗಂಡ ಬೇಕತ್ರಿ.
ಹಾ, ನಿಮಗೆ ಗಂಡ ಬೇಕು ಅಂತ ಹೇಳತ್ತಾನ.
ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡುವಾಗಿಲ್ಲ ನಮ್ಮ ಊರು ಮಂದಿಗೆ. ಇಲ್ಲೇ ಬಂದ್ರೆ ನಮ್ಮ ಮರುಗುರು ಊರಾಗ ಗಂಡ್ರ ಆಗ್ಲಕ್ಕ.
ಹಾ ಹಾ.
ಗಂಡ ಬೇಕ, ಗಂಡ ದೊಡ್ಡವ, ಗಂಡ ಹೆಚ್ಚಿನವ.
ಹಾ ಹಾ.
ತಮ್ಮ ಇದನ್ನ ಈ ಹಳಿ ಯಾವಾರ ಬಿಟ್ಟು ಬಿಡಿದನ.
ಹಾ, ಯಾಕ?
ಇದನ್ನ ಈ ಗಂಡ ಹೆಚ್ಚ ಅನ್ನೋದು, ನೀ ನನ್ನಿಂದ ಗಂಡ ಆಗಿದತ್ತ ನಾ ಅನ್ನೋದು.
ಹಾ. ಹೌದೌದು.
ಇದನ್ನ ಬಿಟ್ಟು ಏನ್ರೆ ಹೊಸಾದಿದ್ರ ಒಂದ್ ಯಾವಾರ ತೆಗಿ.
ಹಾ, ಯಾವ ಅರ್ಥಗಿ?
ಅದು ಗೊತ್ತಿಲ್ರಿ.
ಹಾ, ಏನ್ ಹೇಳತ್ತಾನ?
ಏ ನಾ ಗಂಡ ದೊಡ್ಡವ, ನಾ ಗುರು ಭಾಳ ದೊಡ್ಡವ.
ಎಲ್ಲಿ ದೊಡ್ಡವನಿ?
ನೀ ಯಾವ ವಸ್ತು ಹೆಚ್ಚು ಮಾಡ್ಕೋತ ಬಂದಿ ನೋಡ, ಆ ವಸ್ತು ಇವತ್ತು ಮುಕ್ಕು ಮಾಡ್ಕೋತ ಬರೋ ಪಾಳಿ ನಂದದ.
ಹಾ ಹಾ.
ಗಂಡ ದೊಡ್ಡವ ಅಂದಿ.
ಹಾ, ಹೇಳಾನು.
ಗಂಡ ದೊಡ್ಡವ ಅಂದಿ, ಗುರು ದೊಡ್ಡವ, ಗಂಡ ದೊಡ್ಡವ. ಗುರು ಇದ್ರ ಇರ್ಬೇಕು ಎಂತವ?
ಹಾ, ಎಂತ ಇರ್ಬೇಕು ಗುರು?
ಗು ಅಂದ್ರ ಕತ್ಲಿ, ರೂ ಅಂದ್ರ ಬೆಳಕ.
ಹೌದ್ ಹೌದು.
ಕತ್ಲಿಯನ್ನ ಓಡಿಸಿ ಬೆಳಕ ತೋರ್ಸವನೇ ನಿಜವಾದ ಗುರು.
ಗುರು.
ಆದ್ರ ಇವ್ರ ಗುರು ಒಬ್ಬ ಬೇರೆ ಇದ್ರಿ.
ಹೆಂಗ?
ಗುರು ದ್ರೋಣಾಚಾರ್ಯ.
ಏನ್ ಮಾಡ್ಯಾನ?
ಪಾಂಡವರಿಗೆ ವಿದ್ಯಾ ಕಲಿಸ್ತಿದ್ದ.
ಹಾ, ಏನಾತ ಅವಾಗ?
ಪಾಂಡವರಿಗೆ ವಿದ್ಯಾ ಕಲಿಸುದು ನೋಡಿ ಏಕಲವ್ಯ ಹೋಗ್ತಾನೆ.
ಹಾ, ಏನಾತ?
ಗುರುವೇ ನನಗೂ ವಿದ್ಯಾ ಕಲಿಸ್ರಿ.
ಹಾ
ಅವಾಗ ಇವ ಗುರು ದೊಡ್ಡವಿದ್ದಲ್ರಿ, ಇಬ್ಬರಿಗೆ ಒಂದ ನಮನಿ ಇರ್ಬೇಕಾಗಿತ್ತಿಲ್ಲ.
ಹಾ, ಇರ್ಬೇಕಲ್ಲ.
ಒಂದ್ ಕಣ್ಣಿಗೆ ಬೆಣ್ಣಿ ಒಂದ್ ಕಣ್ಣಿಗೆ ಸುಣ್ಣ ಮಾಡಬಾರ್ದಾಗಿತ್ತು ಇವ ಗುರು.
ಹೌದ ಹೌದೌದು.
ಆದ್ರೆ ಇವನು ತಳ ತಪ್ಪ್ಯದರಿ ಮೊದಲು.
ಹೆಂಗ?
ಒಂದ್ ಅಗದ ಮಾಡಿರಿ ಇವರು.
ಏನ್ ಮಾಡ್ಯಾರ?
ಹೇಳ್ತಾನೆ ಯಾವ ಗುರು ದ್ರೋಣಾಚಾರ್ಯ,
ಹಾ, ಏನ್ ಹೇಳ್ತಾರ್ರಿ?
ಏ ಏಕಲವ್ಯ, ನಿನಗ ನಾ ವಿದ್ಯಾ ಕಲಸಂಗಿಲ್ಲ ಅಂದ.
ಹಾ ಹಾ.
ಅವಾಗ ಏಕಲವ್ಯ ವಿಚಾರ ಮಾಡಿದ,
ಏನ್ ಮಾಡ್ತಾರ?
ವಿದ್ಯಾ ಕಲಸಂಗಿಲ್ಲ ತಾನಂದ್ರ ಗುರು ಹಂಗ ಮನಿಗೆ ಹೋಗಬಾರ್ದತ್ ಹೇಳಿ ಅದನ್ನ ಕೇಳಿ ಏಕಲವ್ಯ ಬಂದ.
ಹಾ ಹಾ. ಏನ್ ಮಾಡ್ರು?
ಬಂದ ಕೇಸಿಂದ ಒಂದ ಮಣ್ಣಿನ ಮೂರ್ತಿ ಮಾಡಿಟ್ಟ.
ಹೌದೌದು. ಅವಾಗ
ಆ ಮಣ್ಣಂದ್ರ ಹೆಣ್ಣೈತಿ, ಮೊದಲ ತಳ ಹಿಡಿ.
ಹಾ ಹಾ, ತಡ ಹಿಡಿ.
ಮಣ್ಣಂದ್ರನ ಹೆಣ್ಣದ.
ಹೆಣ್ಣದ.
ಮಣ್ಣಿನ ಮೂರ್ತಿ ಮಾಡಿಟ್ಟ ವಿದ್ಯಾ ಕಲಿತ.
ಹೌದೌದು. ಅವಾಗ
ಅದು ಹೆಂಗಾರ ಯಾಕೆ ಓದ್ಲಕ್ಕ ವಿದ್ಯಾ ಕಲಿತ ಅದ್ರ ಪುರ್ತೇಕ ಅದಕ್ಕೆ ಹಮ್ಮಾಗಿತ್ತು.
ಹಾ, ಇತ್ರಲೇ.
ಇವು ಬ್ಯಾರೆ ಮಾಡಿದ್ರೆ ಮತ್ತೊಳಗದಗದ.
ಏನ್ ಮಾಡ್ತಾನ?
ಈ 5 ಮಂದಿ ಪಾಂಡವರಿದ್ರು ಬ್ಯಾಟಿ ಆಡ್ಬೇಕಂತೇಳಿ ಅದ ಹಾದಿ ಹಿಡಿದು ಬರ್ತಿದ್ರು.
ಅವಾಗ ಏನಾತ್ರಿ?
ಯಾವ ಬ್ಯಾಟಿ ಆಡ್ಲಕ್ ಬರ್ತಿದ್ರು ಯಾರ? ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದೌದು.
ಇವ್ರ ಬರ್ಬೇಕಾದ್ರೆ ಬರುವಾಗ ನಾಯಿ ತಂದಿದ್ರು.
ಏನಾತು? ಏನಾತ ಅವಾಗ?
ಏಕಲವ್ಯನ ವಾಸ ನೋಡಿ ನಾಯಿ ಬಗಳತಾವ.
ಹಾ, ಏನಾತ್ರಿ?
ಏಕಲವ್ಯ ವಿಚಾರ ಮಾಡ್ದ, ಬಾಣ ಬಿಡ್ತೀಯ ಪ್ರಾಣ ಹತ್ಯೆ ಆಗ್ತದ.
ಏನು ವಿಚಾರ ಮಾಡ್ತಾನ? ಪ್ರಾಣ ಹತ್ಯೆ ಆಗ್ತದ.
ಪ್ರಾಣ ಹತ್ಯೆ ಆತಂದ್ರ ನನಗ ಪಾಪ ಆಗ್ತೈತಿ.
ಹೌದೌದು.
ಬಾಣ ಬಿಟ್ಟ ಪ್ರಾಣ ಹತ್ಯೆ ಮಾಡಿ ಪಾಪ ಕಟ್ಕೋಬಾರ್ದು ಅಂತ ಹೇಳಿ ಬರೇ ಆ ಬಾಣಿನಿಂದ ಬಾಯಿ ಜಾಳಿಗೆ ಹಾಕಿಬಿಟ್ಟ.
ಏನ್ ಮಾಡ್ತಾರೆ ಅವಾಗ? ಏನ್ ಮಾಡ್ದ?
ಅದೇ ಬಾಯಿ ಜಾಳಿಗೆ ಇಟ್ಕೊಂಡ ಪಾಂಡವ್ರ ಕಡೆ ಹೋದು ನಾಯಿಗಳು.
ಅವಾಗ ಏನಾತ್ರಿ?
ಪಾಂಡವ್ರೊಳಗ ಅರ್ಜುನಗ ಸಿಟ್ಟು ಬಾಳ ಬತ್ತಿದ ನೋಡಿ.
ಹಾ ಹಾ, ಏನಾತ?
ಅರ್ಜುನಂದ, ನನಗ ಗೊತ್ತಿಲ್ಲದ ವಿದ್ಯಾ ಕಲಿಸ್ಯಾನ ಏಕಲವ್ಯಗೆ ನನ್ನ ಗುರು ದ್ರೋಣಾಚಾರ್ಯ ಅಂತೇಳಿ ಬಾಯಿಗೆ ಬಂದಂಗ ಬೈಲಕತ್ತ.
ಹಾ, ಏನತ್ತಾನು? ಹೌದೌದು. ಅವಾಗ
ಹೇಳ್ತಾನ ದ್ರೋಣಾಚಾರ್ಯ, ನಾ ವಿದ್ಯಾ ಕಲಿಸಿಲ್ಲೋ ಏಕಲವ್ಯಗ, ನನ್ನ ಮಾತು ನಂಬಪ್ಪ, ನಾ ವಿದ್ಯಾ ಕಲಿಸಿಲ್ಲ ಅಂದ.
ಏನತ್ತ? ಹಾ ಹಾ. ಹೌದೌದು.
ಎಷ್ಟ ಪರಿ ಹೇಳಿದವ್ರು ಇವಾಗ ತಿಳಿಯಲಿಲ್ಲ ಅರ್ಜುನಗ.
ತಿಳಿಲಿಲ್ಲ.
ಅರ್ಜುನಂದ, ಗುರುವೇ ನೀನು ವಿದ್ಯಾ ಕಲಿಸಿಲ್ಲ ಅಂತ ಹೇಳ್ತಿ, ನೀ ವಿದ್ಯಾ ಕಲಿಸಿಲ್ಲ ಅನ್ನುವಂತ ಮಾತು ಸತ್ಯ ಆದ್ರೆ ಈಗಿನೀಗ ಹೋಗಿ ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡು ಬರ್ರಿ ಅಂದ್ರ ತಿಳ್ಕೊತ ನಾನು ವಿದ್ಯಾ ಕಲಿಸಿಲ್ಲ ಅಂದ.
ಏನತ್ತಾರ್ರಿ? ಹಾ, ಹೇಳ್ತಿ. ಏನಾಗ್ತದ? ಹಾ. ಹೌದೌದು.
ನೀ ವಿದ್ಯಾ ಕಲಿಸಿಲ್ಲ ಅನ್ನುವಂತ ಮಾತು ಸತ್ಯತ್ತಂದ್ರೆ ಈಗಿಂದ ಈಗ ಹೋಗಿ ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡು ಬರ್ರಿ ಅಂದ್ರ ತಿಳ್ಕೊತ ನೀ ವಿದ್ಯಾ ಕಲಿಸಿಲ್ಲ ಏಕಲವ್ಯಾಗ ಹೇಳಿ.
ಹಾ, ಏನಾಗ್ತದ? ಹಾ, ಅಂದ್ರ ಹೌದೌದ.
ಅದೊಂದು ಬಿಡ್ರಿ, ನಾಬಾಲಿಕ ಶಿಷ್ಯ ಇತ್ತು, ಅದೊಂದು ಹೇಳ್ತು.
ಹಾ.
ನೀ ದೊಡ್ಡವಿದ್ದಿಲ್ಲ, ಗುರು ಬಹಳ ದೊಡ್ಡವಲ್ಲ ನೀ, ನೀರೇ ಹೇಳ್ಬೇಕಾಗಿತ್ತಲ್ಲ.
ಏ ಗುರು ದೊಡ್ಡವಲ್ಲ ನೀನು, ಹೇಳ್ಬೇಕಲ್ಲ.
ಏ ಬ್ಯಾಡೋ ಅರ್ಜುನ, ಪಾಪ ಆಗ್ತತಿ, ಪಾಪದ ಕೆಲಸ ಮಾಡೋದು ಬೇಡ ಅಂತ ಹೇಳಿಲ್ಲ.
ಹಾ ಹಾ. ಹಾ, ಏನ್ ಮಾಡ್ತಾನ?
ಹೋಗ್ತಾನೆ, ಏ ಏಕಲವ್ಯ, ಗುರು ದಕ್ಷಿಣೆ ಕೊಡು ನನಗ,
ಹಾ, ಏನತ್ತಾನು? ಹಾ ಹಾ.
ಇವತ್ತು ಗುರುನ ಬಂದ ನಿನಗ ನನಗ ಗುರು ದಕ್ಷಿಣೆ ಕೊಡಂದಾಗ ಏನ ಕೇಳ್ತೀರಿ ಕೇಳ್ರಿ ಗುರುಗಳ, ನಿಮ್ಮ ಪಾದಕ ಇಡ್ತಾನ ತಂದಿವ.
ಹಾ. ಅವಾಗ ಹೌದೌದು. ಏನಾತ ಅವಾಗ?
ನನಗ ಮತ್ತೊಂದು ಮಗದೊಂದು ಏನೋ ವಸ್ತ್ರ ಬೇಕಾಗಿಲ್ಲ, ವಸ್ತ್ರ ವೈಡೂರ್ಯ ಏನೇನೋ ಬೇಕಾಗಿಲ್ಲ, ಬರೇ ನಿಂದೊಂದು ಹೆಬ್ಬಟ್ಟು ಕಡ್ದು ಕೊಡು ನನ್ನ ಕೈಯಾಗ.
ಹಾ ಹಾ. ಏನು ಬೇಕಾಗಿಲ್ಲ. ಹೌದೌದು.
ಎಲ್ಲಿದೆಯೋ ನನ್ನ ಗೊರಗುರು ಗುರು, ಗುರು ದೊಡ್ಡವ ಇದ್ಲೆ ಹೆಬ್ಬಟ್ ಹೆಂಗ್ ಕಡ್ಕೊಡಿ ನೀ ಒಂದು ಶಿಷ್ಯ ಅಂದ.
ಹಾ ಹಾ, ಕಡ್ಕೋಬಾರ್ಲ ಹೆಬ್ಬಟ್ಟ.
ಗುರು ಬೇಕ.
ಹಾ, ಹೆಂಗ?
ಯಾವಾಗ?
ಯಾವಾಗ ಗುರು?
ನಿನಗ ಎಲ್ಲ ತಿಳುವಳಿಕೆ ಬಂದು ನಿನ್ನಲ್ಲಿ ಜ್ಞಾನೋದಯ ಆಗಿ ನೀ 7 ವರ್ಷದ ಕೂಸ ಆದ ಮ್ಯಾಲ ನಿನಗ ಗುರು ಬೇಕ.
ಆವಾಗ ಆವಾಗ ಗುರು.
7 ವರ್ಷದ ಕೂಸ ಆದ ಮ್ಯಾಲ ನಿನಗ ಗುರು ಬೇಕ ಖರೆ.
ಹಾ ಹಾ
7 ವರ್ಷದ ಕೂಸು ನೀ ಆಗೋಕ್ಕಿಂತ ಮೊದಲು ನಿನಗ ನಾನ ಗುರು, ತಾಯಿನ ಗುರು.
ಹಾ, ತಾಯಿನ ಗುರು.
ತಾಯಿನ ಬಿಟ್ರೆ ಅನ್ಯ ಗುರು ಆಗ್ಲಕ್ಕ ಸಾಧ್ಯ ಇಲ್ಲ.
ಏನಿಲ್ಲ.
ಅದಕ್ಕೆ ಹೇಳ್ತಾರೆ, ತಾಯಿ ಯಾವರ ಬೇರೆ, ತಂದೆ ಯಾವರ ಬೇರೆ.
ಏನ್ ಹೇಳ್ತಾರ? ತಂದೆಯವರ ಬ್ಯಾರೆ.
ಹೆಂಗ್ರಿ ಮಾಸ್ತರ?
ಹೆಂಗ್ರಿ?
ಹುಟ್ಟಿದ ಮಗ ಎಂದು ಹೊಟ್ಟಿಗೆ ಹಾಕಂಗಿಲ್ಲ.
ಏನಿಲ್ಲ.
ಈಗ ಒಂದೆಂತೆ ಮೈ ಕಲಿಯೋ ಸಾಲಿ ಕಲಿ ಮಗ್ಗ, ಒಂದೆಂತೆ ಸಾಲಿ ಕಲಿ ಮಗ್ಗ 10ನೇಂತೆ ಪೇಪರ್ ಬರಿ ಅಂದ್ರ ಬರಿತಾನ ನಾವ.
ಹಾ ಹಾ ಹಂಗೆ ಹಂಗ ಬರಿತಾನು?
ಹಂಗ ಹುಟ್ಟಿದ ಮಗ ಯಾವ ಎದ್ದು ಹೊಟ್ಟಿಗೆ ಹಾಕಂಗಿಲ್ಲ.
ಏನಿಲ್ಲ.
ನೀನು ದೊಡ್ಡವಾಗಬೇಕಾದ್ರ ಒಂದೊಂದು ಪೆಂಟುಣಿಗಿದಾವ್ ನಿನಗೆ.
ಹಾ, ಅದಾವ್ರಲೇ.
ಹಂಗ ಅವಾಗ ನಿನಗೆ ಯಾವ ಗುರು ಇಲ್ಲ.
ಹಾ, ಏನಿಲ್ಲ.
ನಿನಗ ನಾನ ಗುರು, ನನ್ನ ಬಿಟ್ರೆ ನಿನಗ ಅನ್ಯ ಗುರು ಆಗ್ಲಕ್ಕ ಸಾಧ್ಯ ಇಲ್ಲ. ಅದಕ್ಕೊಂದು ಮಾತು ಹೇಳ್ತಾರ, ಮನೆ ಮೊದಲು ಪಾಠಶಾಲೆ ಜನನಿ ತಾನೇ ಮೊಟ್ಟ ಮೊದಲಿನ ಗುರುವೇ.
ಏನಂತ ಹೇಳ್ತಾರ್ರಿ? ತಾಯಿನ ಗುರು.
ಮೊದಲು ನಾ ಗುರು, ಹಿಂದಾಗಡೆ ನೀ ಗುರು.
ಹಾ, ಹಿಂದಾಗಡೆ ಕಾಂಬಾಗಿ ಗುರು.
ಯಾವಾಗ ಪಗಾರ ಮೇಲೆ ಸಿಗ್ತಾನ ನೋಡ್ರಿ ಸಾಲಿಯಾಗ ಎರಡನೇ ಗುರು ಇವ.
ಹಾ ಹಾ, ಯಾವಾಗ? ಇವು ಎರಡನೇ ಗುರು.
ಇದು ತಾಯಿ ಪಗಾರ ತಗೊಳಂಗಿಲ್ಲ ಇದ.
ಹಾ ಹಾ
ಏ ನೀ ಏನಕ್ಕೆ ಹೊಟ್ಟಿ ಹಾಕ್ತಿ ಅಂತ ನಿನ್ನ ಜೋಪಾನ ಮಾಡಂಗಿಲ್ಲ.
ಹಾ,
ನೀ ಜನ್ಮ ಕೊಟ್ಟ ಮೇಲೆ ತಾಕಿ ನೋಡ್ತಿ ಅಂತ ಹೇಳಿ ನಿನಗೇನ ಜನ್ಮ ಕೊಡಂಗಿಲ್ಲ.
ಕೊಡಂಗಿಲ್ಲ.
ಬರೇ ಒಂದು ನೋಡು. ಅದಕ್ಕೆ ಹೇಳ್ತಾರ, ಏನೋ ಒಂದು ಕೆಟ್ಟ ಟೈಮ್ ಬಂದಿದ್ರು ತಂದೆ ಸತ್ತ ತಾಯಿ ಇರ್ಬೇಕತ್ತ ಮನ್ಯಾಗ.
ಏನ್ ಹೇಳ್ತಾರ್ರಿ? ಹಾ, ಏನಾಗ್ತದ?
ಬಹಳ ಅಜಿಗಜಂತ್ರ ಫರಕ್ ಅದ ರೀ.
ಹೆಂಗ?
ತಂದೆ ಸತ್ತ ತಾಯಿ ಇದ್ದಳಂದ್ರ
ಹಾ ಹಾ, ಏನ್ ಮಾಡ್ತಾಳ?
ಮನಿ ಒಳಗ ಎರಡು ಮಕ್ಕಳಿದ್ದು ಅಂದ್ರ ಮಾಸ್ತರ, 4 ಮನಿ ಮಂದಿ ಬಿಕ್ಕಿ ಬೇಡ್ರಿ ಹಾಕೋದಕ್ಕ ತನ್ನ ಮಕ್ಕಳಿಗೆ ಹೊಟ್ಟಿ ಹಾಕಿ ಜೋಪಾನ ಜತನ ಮಾಡ್ತದ.
ಹಾ,
ಒಂದು ಹೆಣ್ಣು ಮಾಡ್ತೈತಿ.
ಒಂದು ಹೆಣ್ಣು ಮಾಡ್ತದ.
ಏನ ಜರ್ ಕರ್ತ ಗಂಡ ತೀರ್ಕೊಂಡ ಮನಿ ಒಳಗೆ ಎರಡು ಮಕ್ಕಳಿದ್ದು ಅಂದ್ರ.
ಹಾ ಹಾ, ಹೌದೌದ್ರಿ.
ಆದ್ರ ಇವ ಅಪ್ಪ ಹಂಗ ಮಾಡವಲ್ರಿ ಇವ.
ಇವ್ ಕಾಂಬಾಗಿ ಅಪ್ಪ ಏನ್ ಮಾಡ್ತಾನ?
ಜರ್ ಕರ್ತ ಮನ್ಯಾಗ ಎರಡು ಮಕ್ಕಳಿದ್ದಾಗ ಅವ್ವ ತೀರ್ಕೊಂಡು ಇವ್ ಕಾಂಬೋಗಿ ಅಂತ ಅಪ್ಪನ ಉಳ್ದಿದ್ದಂದ್ರ ವರ್ಷ ತುಂಬಿಕೊಡದ ಮತ್ತೊಂದು ಅವ್ವನ ಬೇಕ್ರಿ ಕೈಯಾಗ.
ಹಾ ಹಾ, ಏನ್ ಮಾಡ್ತಿದ್ದ? ಮತ್ತೊಂದು ಅವ್ವನ ಏನ್ ಮಾಡ್ತಾನು?
ಇರ್ಲಿಕ್ಕಂದ್ರ ಕ್ವಾಟರ್ ಬಾಟ್ಲಿ ಕೈಯಾಗ ಹುಣ್ಚಿನ ಗಿಡದಾಗ ಹಗ್ಗ.
ಹ್ಞೂ, ಇವ್ ಕಾಂಬಾಗಿ ಪರಮಾತ್ಮ ಅಂದ.
ತಮ್ಮ ನೀ ಇನ್ನು ಮಣ್ಣಾಗ ಹೋದ್ರು ಬರ್ಬೇಕ ಮತ್ತ ನಾನು ತ್ಯಾಕ.
ಹಾ ಹಾ ಹಾ, ಇಲ್ಲೇ ಬರ್ಬೇಕು.
ಅದಕ್ಕೆ ಮಾಸ್ತರ್ ಅದು ಹೆಂಗಾಗಿತ್ತು ಗೊತ್ತೇ? ನೀವು ಗಂಡ ದೊಡ್ಡವ ಗಂಡ ದೊಡ್ಡವ ಅಂತ ಹೇಳತ್ತೇನ.
ಹೇಳತಾನ.
ನನಗೊಂದು ಉದಾಹರಣೆ ನೆನಪಾಗ್ಯದ ಇವನ್ ಮ್ಯಾಗಿಂದ.
ಹೆಂಗ?
ಗಂಡ ದೊಡ್ಡವ ಅವಂಗ ಒಂದು ಭ್ರಮೆ ಆಗ್ಯದ ಹೆಂಗಂತ ಹೇಳಿ.
ಹೆಂಗ್ರಿ?
ಮಿಕ್ಕಿದ ಗಡಿ ಮಸಬಿನಾಳ ವಿದ್ಯಾ ಹಂತಕ್ಕೆ ಸಂಗಟ ಹಾಡ್ಕಿ ಮಾಡಿ ಬಂದಾನೆ ಅಂದ್ರ ನಾ ಭಾಳ ದೊಡ್ಡವ ಅಂತ ಮೆರಿತಿದ್ದ ಇವನಂತ ಒಬ್ಬ ಕಂಬೋಗಿ ಸುರೇಶನಂತವ.
ಹಾ ಹಾ, ಹೌದೌದು. ಏನಾತು? ಹಾ, ಏನಾತ ಅವಾಗ?
ಮಸಬಿನಾಳ ವಿದ್ಯಾ ಅಂದ್ರ ಮಿಕ್ಕಿದ ಗಡಿ ದೊಡ್ಡ ಗಡಿ ಹಂತಕ್ಕೆ ಸಂಗಟ ಹಾಡ್ಕಿ ಮಾಡಿ ಬಂದಾನೆ, ಆಕಿನೂ ಸೋಲಿಸಿ ಬಂದ ನಿಂತಿದ್ದತಿವ.
ಹಾ ಹಾ, ಏನಾತ್ರಿ?
ಅವಾಗ ಹಂಗ ಅನ್ಕೋತ ಅನ್ಕೋತ ಆತ ಮತ್ತ ಮನಿಗೆ ಹೋದ.
ಏನಾತು?
ಅಲ್ಲಿ ಒಂದ್ ದಗದಾತ್ರಿ.
ಏನಾತ ಅಲ್ಲಿ?
ರಾತ್ರಿ ಅವತ್ತೇಳೆ ಟೈಮ್ ಆತು ಹೆಣ್ತಿಗೆ ಅಂದ.
ಹಾ ಹಾ, ಏನಾತ?
ಬಾರ ಒಂದಾಗಿತ್ತು. ಏ ಹೌದ ಜರ ಹೊರಗೆ ಬರ್ತೀಯನಂದ.
ಹಾ ಹಾ ಹಾ, ಯಾಕ?
ಯಾಕ್ರಿ ಎದಕ್ ಕರ್ಲಾಕತ್ತೀರಿ?
ಹಾ ಹಾ.
ನನಗೊಂದ್ ಜರ ಕಾಲ್ ಮಾಡಿ ಬಂದಾವ, ಜರ ಹೊರಗೆ ಬಾ ನನ್ನ ಸಂಗಟ ಜೋಡಂದ.
ಹೌದೌದು. ಅವಾಗ ಏನಾತು?
ಇವ್ ಗಂಡರೇ ಮತ್ತ.
ಹಾ, ಇವನು ಗಂಡ.
ಮಸಬಿನಾಳ ವಿದ್ಯಾನ ಮಣ್ಣು ಕೊಟ್ಟ ನೀ ಎಷ್ಟೋ ತೊಳತೈತಿದ್ದತ್ತಿವ.
ಹೌದೌದು.
ಹಂಗ ಏನಾತ್ರಿ ಮಾಸ್ತರ?
ಹಾ. ಏನಾತ್ರಿ?
ಅವಾಗ ಅಂದಳತ್ತ ಹೆಣ್ತಿ, ಅಲ್ರಿ ಮತ್ತ ಮಸಬಿನಾಳ ವಿದ್ಯಾನ ಸೋಲಿಸೇನಿ ವಿದ್ಯಾನ ಸೋಲಿಸೇನಿ ಅಂತ ಹೇಳ್ತಿ.
ಹಾ ಹಾ.
ಇದೆ ಅಂತದ್ಯಾನ ರಾತ್ರಿ ಅವತ್ತೇಳಾಗೈತಿ, ನನ್ಯಾಕ ಕರಿಲಾಕತ್ತಿದಿ?
ನಾನ್ಯಾಕೆ ಕರ್ಲಾತದಿ?
ಅವ ಏ ಸುಮ್ಮ ಇರ್ಲಿ, ಸುಮ್ಮ ಬಾ, ನಿನಗ ತಿಳಿಯಂಗಿಲ್ಲ ಅಂದತ್ತ.
ಹಾ, ಅವಾಗ ಏನಾತು?
ಆ ತನಗುಡ್ದ ಇವ ಏನು ಕಾಲು ಮಾಡ್ಲ್ಯಾಕ ಕೂತಿದ್ರಲ್ಲ ಮಾಸ್ತರ, ಆತ ಹೆಣ್ತಿ ಹಿಂಗ ನಿಂತಿಳು, ಗಂಡ ಆ ಕಡೆ ಹತ್ತತ್ತು ಹೋದ.
ಹಾ ಹಾ.
ಇವ ಕಾಲು ಮಾಡ್ಲ್ಯಾಕ ಕೂತಿದ್ದ.
ಏನಾತು?
ದೊಡ್ಡದೊಂದು ಮನಿ ಮುಂದೆ ದೊಡ್ಡದೊಂದು ಗಿಡದ ಕಂಟಿತ್ತು.
ಹಾ, ಏನಾತ?
ಬಳ್ಳಾರಿ ಜಾಲಿ ಗಿಡದ ಕಂಟಿತ್ತು.
ಹಾ ಹಾ.
ಅಲ್ಲಿ ಒಂದ್ ಅಗದಾತ್ರಿ.
ಏನಾತು?
ಆ ರಾತ್ರಿ ಆವತ್ತೇಳಿ ಮತ್ತೆ ಇಲಿ ಆಗ್ಲಿ ಹೆಗ್ಗಣಾಗ್ಲಿ ನಾಯಿ ಬೇಕಾ ಓಡಾಡ್ತಾವಲ್ರಿ.
ಹಾ ಹಾ.
ಅಲ್ಲಿ ಒಂದ್ ದಗದಾತ್ರಿ ಮಾಸ್ತರ.
ಏನಾತು?
ಇವ ಏನು ಕಾಲು ಮಾಡ್ಲ್ಯಾಕ ಕೂತಿದ್ದಲ್ಲ, ಆ ಕಡೆದೊಂದ್ ಯಾನ ಭಾರನ ಬತ್ ನೋಡ್ರಿ ಬೆಕ್ಕ.
ಹಾ ಹಾ.
ಆ ಕಂಟಿಯಾಗಿಂದ ಹಾಸಿ ಮನೆ ಹೋಗಿ ಬಿಡ್ತದ ಬೇರೆ ಕಡೆ.
ಹಾ ಹಾ. ಹಾ ಹಾ, ಬೇರೆ ಕಡೆ ಹೋತದ.
ಆ ಇವ ಕಣ್ಣು ಮುಚ್ಚಿ ಕಣ್ಣು ತೆರಿಗುಡ್ದ ಪಾಟ್ನ ಕಂಟಿಯಾಗಿಂದ ಹಾಸಿ ಹೋತು.
ಹಾ ಹಾ.
ಇವ ಏನಂದ್ರಿ ಹೊಳ್ಳಿ ಹೆಣ್ತಿಗೆ, ಏ ಮತ್ತ ನನಗೊಂದ್ ಚರಿಗೆ ನೀರು ತಗೊಂಡ್ ಬಾ ಅಂದಿವ್ ಹೊರಗ.
ಹ್ಯಾಂತಿಗೇನು ಹೇಳ್ತಾನ? ಯಾಕ?
ಯಾಕ್ರಿ?
ಹಾ ಹಾ.
ಕಾಲು ಮಾಡ್ಲ್ಯಾಕ ಹೋಗಿದ್ರಿ, ಮತ್ತ ನೀರ್ ಯಾಕೆ ಬೇಕ್ರಿ?
ಹಾ, ನೀರು ಯಾಕೆ ಬೇಕು?
ಕಾಲು ಮಾಡ್ಲ್ಯಾಕ ಬಂದಿನಿ ಖರೆ, ಎರಡು ಇಲ್ಲಿ ಆಗ್ಯಾವ ಅಂದಿವ. ಕಾಲು ಮಡಿನೂ ಆಗ್ಯಾವು ಮತ್ತ ಇದು ಇಲ್ಲಿ ಆಗೈತಿ.
ಹಾ ಹಾ.
ಯಾಕ್ರಿ?
ಯಾಕ?
ಕಂಟ್ಯಾಂಗ ಒಂದು ಯಾನ್ ಹೋತ್ ಯಾನೋ ಗೊತ್ತಿಲ್ಲ, ಒಟ್ಟು ಒಂದ್ ಚರಿಗೆ ನೀರು ತಗೊಂಡ್ ಬಾ ಅಂದಿವ.
ಹೌದೌದ.
ಯಾವ ವಸ್ತು ನೋಡಿ ಗಂಡನಾಕತ್ತಿ ನೀನು?
ಬೇಕಲ್ಲ.
ಹೆಣ್ಣಿಗೆ ಏನ ಛಾಯೆ ಅದಾವ ಅದೆಲ್ಲ ನಿನಗೈತಿ.
ಐತ್ರಲ್ಲ.
ಕಣ್ಣೈತಿ, ಕಿವಿ ಐತಿ, ಮೂಗೈತಿ, ಬಾಯಿ ಐತಿ, ತಲೆ ಐತಿ, ಕೂದಲದಾವ, ಕೈ ಉಗುರದಾವ, ಬಟ್ಟದಾವ.
ಬಟ್ಟದಾವ.
ಹೆಣ್ಣಿಗೆ ಎದಿ ಮೇಲೆ ಏನು ಸಿಕ್ಕದಾವ ಅದು ಗಂಡಿಗೆ ಸಹಿತ ಸಿಕ್ಕ ಐತೆ.
ಐತೈತ್ರಲ್ಲ ಸಿಕ್ಕ.
ಮತ್ ದೊಡ್ಡ ಮತ್ ಹೇಳ್ತಿ.
ಹಾ ಹಾ.
ಹೆಣ್ಣು ಎದಿಗೆ ಹಾಲು ಬೀಳ್ತಾವ.
ಹಾ, ಇವಂಗ ಯಾಕೆ ಬೀಳಂಗಿಲ್ಲ ಅಂತ ಕೇಳ್ತೀರ?
ನಿನಗೂ ಸಿಕ್ಕದಾವ, ನಿನಗೂ ಬೀಳ್ಬೇಕಾಗಿತ್ತಲ್ಲ ಅವು.
ಏ ಬೀಳ್ಬೇಕಲ್ಲ ಇವಂಗೂ ಹಾಲ.
ಒಳಗ ಬೇಕ್ರಲ್ಲ ಫ್ಯಾಕ್ಟ್ರಿ.
ಹ್ಞೂ, ಬೇಕಲ್ಲ. ಏ
ಹೆಣ್ಣಿನ ಕಾಲಾಗ ಶ್ರೀರಾಮ ಸತಿಗೂಡ ವನವಾಸ್ವಾದೋ ತಮ್ಮ, ಸತಿಗೂಡ ವನವಾಸ್ವಾದೋ ತಮ್ಮ.
ರಾಮ
ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ ಹಚ್ಚಿಕೊಂಡ್ರ ಗೋಮ. ಹೆಣ್ಣಿಗಾಗಿ ಅತ್ತೆ ದಾನೋ ಧರ್ಮ, ಹೆಣ್ಣಿಗಾಗಿ ಕೀಚಕ್ ಸತ್ತು, ಹೆಣ್ಣಿಗಾಗಿ ಕೀಚಕ್ ಸತ್ತು ಹೋಮ. ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನೋ ಅಣ್ಣ ನಿನ್ನ ಬೇ ಹುಡುಗ ಕೇಳೋ ಅಣ್ಣ ನಿಮ್ಮ ಭೀಮ. ದರಿಯೋಳು ಸಾವಳಗಿಯ ಗ್ರಾಮ ಆದಿಶಕ್ತಿ ಜ್ಞಾನದಾಳೋ ಹೇಮ, ಆದಿಶಕ್ತಿ ಜ್ಞಾನದಾಳೋ ಹೇಮ.
ಏ ಆದಿಶಕ್ತಿ ಹಸ್ತಿಕ ದಸ್ತಗಿರ ಪಡ್ಕೊಂಡು ಕವಿನಾಮ. ಏ ಆದಿಶಕ್ತಿ ಹಸ್ತಿಕ ದಸ್ತಗಿರ ಪಡ್ಕೊಂಡ ಕವಿನೇಮ.